ಕಲ್ಬುರ್ಗಿಗೆ ಸಾವಿರ ಕೋಟಿ ಪರಿಹಾರ ಕೊಡಿ ವೀರಣ್ಣ ಗಂಗಾಣಿ. ಕಲಬುರ್ಗಿ ಕಲ್ಬುರ್ಗಿಗೆ ಸಾವಿರ ಕೋಟಿ ಪರಿಹಾರ ಕೊಡಿ ಎಂದ ವೀರಣ್ಣ ಗಂಗಾಣಿ. ಅತಿವೃಷ್ಟಿಯಿಂದ ಬೆಳೆಹಾನಿಯಾಗಿದ್ದು, ಕಲಬುರಗಿ ಜಿಲ್ಲೆಯನ್ನ ಹಸಿ ಬರಗಾಲ ಎಂದು ಘೋಷಿಸಬೇಕೆಂದು ಆಗ್ರಹಿಸಿ ಅಕ್ಟೋಬರ್ ಹದಿಮೂರರಂದು ಕಲಬುರಗಿ ಬಂದ್ಗೆ ವಿವಿಧ ಸಂಘಟನೆಗಳಿಂದ ಕರೆ ನೀಡಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಿವರಾಜ್ ಪಾಟೀಲ್ ಗೊಣಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ವೀರಣ್ಣ ಗಂಗಾಣಿ ಅಧ್ಯಕ್ಷರು ತಾಲೂಕು ಘಟಕ ಮಾತನಾಡಿ, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಅಕ್ಟೋಬರ್ ಹದಿಮೂರರಂದು ಬಂದ್ಗೆ ಕರೆ ನೀಡಲಾಗಿದೆ. ಅಂದು ಕಲಬುರಗಿ ನಗರದ ಪ್ರಮುಖ ರಸ್ತೆಗಳಾದ ಆಳಂದ ಚೆಕ್ಪೋಸ್ಟ್, ರಾಮಮಂದಿರ ಸರ್ಕಲ್, ಸೇಡಂ ಹಾಗೂ Humnabad ring road, Hirapura cross, court ರಸ್ತೆ ಹಾಗೂ ಶಹಾಬಾದ್ ರಿಂಗ್ ರೋಡ್ಗಳಲ್ಲಿ ಎತ್ತಿನಗಾಡಿ ಹಾಗೂ ಟ್ರ್ಯಾಕ್ಟರ್ಗಳೊಂದಿಗೆ ರೈತರಿಂದ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಗುವುದು ಎಂದು ತಿಳಿಸಿದರು. ರೈತ, ದಲಿತ, ಕನ್ನಡ ಪರ, ಮಹಿಳಾ ಪರ ಸಂಘಟನೆಗಳು, ಕೆಎಸ್‌ಆರ್‌ಟಿಸಿ ಸಾರಿಗೆ ಸಂಘ, ಬೀದಿ ಬದಿ ವ್ಯಾಪಾರಸ್ಥರು, ಅಡತ ಬಜಾರ್, ಲಾರಿ ಮಾಲೀಕರ ಸಂಘ, ಪೆಟ್ರೋಲ್ ಬಂಕ್, ಆಟೋ ಚಾಲಕರ ಸಂಘಗಳು ಬಂದ್ ಕರೆಗೆ ಸಂಪೂರ್ಣ ಬೆಂಬಲ ನೀಡಿದ್ದಾರೆ ಎಂದು ರೈತ ಮುಖಂಡ ವೀರಣ್ಣ ಗಂಗಾಣಿ, ಭೀಮರಾವ್ ಮಲಗಾಣ್, ಸಿದ್ದರಾಮಪ್ಪ ಪಾಟೀಲ್, ಸುಂದರ್ ಸಾಗರ್, ಪೃಥ್ವಿರಾಜ್ ಮಲಗಾಣ್, ಮೋಹನ್ ಚಿನ್ನ, ಮಲ್ಲಿಕಾರ್ಜುನ್ ರದನೂರು, ರೇವಣ ಸಿದ್ದಪ್ಪ ಮೋಟಪ್ಪಳ್ಳಿ, ಮಲ್ಲು ಪಾಟೀಲ್ ಹೊಳಗೇರ, ಗೌರಿಶಂಕರ ನಾವದಗಿ, ಸಿದ್ದಯ್ಯ ಸ್ವಾಮಿ ಮುಕ್ರಂಬಿ, ಜಗನ್ನಾಥ್ ಅಲ್ಬಾ, ಶಾಂತಪ್ಪ ನಾಗೂರು ರೇವಗಿ, ರಮೇಶ್ ಹೆಬ್ಬಾಳ್, ಸಿದ್ದು ಚಟ್ನಳ್ಳಿ, ಪ್ರದೀಪ್ ಪಾಟೀಲ್, ಮಸಾಕ್ ಪಟೇಲ್, ಕಾಶಿನಾಥ್ ಗೋಗಿ, ಮಲ್ಲು ಹೂಗಾರ್, ಚಂದ್ರಕಾಂತ್ ಕಲಶೆಟ್ಟಿ, ಸಿದ್ದಯ್ಯ ಸ್ವಾಮಿ ರೇವಗಿ, ಸಂಜು ರೆಡ್ಡಿ ರೂಮನಗೂಡು, ದೇವಪ್ಪ ಪೂಜಾರಿ ಹೊಳಗೇರ, ಬಸವರಾಜ್ ಚಟ್ನಳ್ಳಿ, ಬಾಬುಸಾಬ್ ಮುಲ್ಲಾ, ಗುಂಡಯ್ಯ, ರೇವಪ್ಪ ಬಸವಣ್ಣೋರ್, ರೇವಣಸಿದ್ದ ಮಳಖೇಡ, ರಾಜು ಹಂದ್ರಳ್ಳಿ ರಟಕಲ್ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ವಿಎಸ್ ಗಂಗಾಣಿ.
ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ತೊಗರಿ, ಉದ್ದ, ಹೆಸರು, ಸೋಯಾಬೀನ, ಕಬ್ಬು ಇನ್ನಿತರ ಬೆಳೆಗಳು ಸಂಪೂರ್ಣ ಹಾಳಾಗಿ ಹೋಗಿದೆ. ಅದಕ್ಕಾಗಿ ಸೋಮವಾರ ಅಂದ್ರೆ ಹದಿಮೂರನೇ ತಾರೀಕು ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಕಲಬುರಗಿ ಬಂದ್ ಮಾಡ್ತಾ ಇದ್ದೇವೆ. ಕಾರಣ ಏನಂತ ಕೇಳಿದ್ರ, ಈಗಾಗಲೇ ಹಾಳಾಗಿರ್ತಕ್ಕಂಥ ಬೆಳೆಗೆ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕು, ಅತಿವೃಷ್ಟಿಯಿಂದ ಹಾಳಾಗಿರ್ತಕ್ಕಂಥ ಸಂಪೂರ್ಣ ಬ್ಯಾಂಕಿನ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ವಿವಿಧ ಸಂಘಟನೆಗಳು, ರೈತ, ದಲಿತ, ಮಹಿಳೆಯರು, ಕಾರ್ಮಿಕರು, ಕನ್ನಡ ಪರ ಹೋರಾಟಗಾರರು ಜಂಟಿ ಹೋರಾಟ ಸಮಿತಿ ವತಿಯಿಂದ ಕಲಬುರಗಿ ಸಂಪೂರ್ಣ ಬಂದ್ ಮಾಡ ಮಾಡ್ತಾ ಇದ್ದೇವೆ. ಆದ ಕಾರಣ ಈಗಾಗಲೇ ಎತ್ತು, ಎತ್ತಿನ ಗಾಡಿ, ಟ್ರ್ಯಾಕ್ಟರ್ಗಳೊಂದಿಗೆ Humnabad ring road, Aland ring road, Jevargi ring road, ಸೇಡಂ ರಿಂಗ್ ರೋಡ್ ಸಂಪೂರ್ಣ ಕಲಬುರಗಿ ಬಂದ್ ಮಾಡ್ತಾ ಇದ್ದೇವೆ. ಆದ ಕಾರಣ ಎಲ್ಲ ರೈತರು, ರೈತ ಪರ ಹೋರಾಟಗಾರರು, ರೈತ ಮುಖಂಡರು ಈ ಒಂದು ರೈತರ ಹೋರಾಟಕ್ಕೆ ಬಂದು ತಾವು ಬೆಂಬಲ ಕೊಡಬೇಕು. ಅದೇ ರೀತಿಯಾಗಿ ಮುಂದಿನ ದಿನಮಾನದಾಗ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಾಗ ಈಗಾಗಲೇ ತಾವು ಏನು ಘೋಷಣೆ ಮಾಡಿರಿ, ಅದು ಸರಿಯಾಗಿಲ್ಲ, ಅವೈಜ್ಞಾನಿಕವಾಗಿದೆ. ಸಂಪೂರ್ಣ ಇನ್ನೊಂದು ಸಲ ತಾವು ಸಮೀಕ್ಷೆ ಮಾಡಿ ಕಲಬುರಗಿ ಜಿಲ್ಲೆಯ ಒಂದಕ್ಕೆ ಐದು ಸಾವಿರ ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಂತ ಈ ಪತ್ರಿಕೆ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ರೈತ, ದಲಿತ, ಕನ್ನಡ ಪರ, ಮಹಿಳಾ ಸಂಘಟಕರು, K S R T C ಸಾರಿಗೆ, ಬೀದಿ ದೀಪದ ವ್ಯಾಪಾರಿಗಳು, ಅಡತಿ ಬಾರ ಮಾಲೀಕರು ಸಂಘ, ಪೆಟ್ರೋಲ್ ಬಂಕ್, ಆಟೋ ಚಾಲಕರ ಸಂಘ ಸಂಪೂರ್ಣ ಬೆಂಬಲ ಈ ರೈತರಿಗೆ ಸೂಚಿಸ ಸೂಚಿಸಿರ್ತಾರೆ.
ಒಂದ್ ಎರಡು ಬೋರ್ಡ್ ತೆಗಿ.
ಆದ ಕಾರಣ ಎಲ್ಲರೂ ಈ ಒಂದು ಹೋರಾಟಕ್ಕೆ ಭಾಗಿಯಾಗಬೇಕಂತ ನಮ್ಮ ಕಾಳಗಿ ಮತ್ತು ಚಿಂಚೋಳಿ ತಾಲೂಕು ವತಿಯಿಂದ ಇದು ಒಂದು ಪ್ರೆಸ್ ಮೀಟ್ ಕರೆಯಲಾಗಿದೆ. ಈಗಾಗಲೇ ತಾವು ಪ್ರೆಸ್ ಮೀಟ್ ಆಗಮಿಸಿದಿರಿ. ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನಾನು ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ನನ್ನ ಹೆಸರು ವೀರಣ್ಣ ಗಂಗಾಣಿ, ಕಾಳಗಿ ಮತ್ತು ಚಿಂಚೋಳಿ ತಾಲೂಕು ರೈತ ಸೇನೆ ಅಧ್ಯಕ್ಷ.
ರೈತ ಬಾಂಧವರಲ್ಲಿ ನನ್ನ ಮನವಿ ಏನಂದರೆ, ದಿನಾಂಕ ದಿನಾಂಕ ಹದಿಮೂರು ಹದಿಮೂರನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ ಏಳು ಗಂಟೆಗೆ ಆ, ಕಲಬುರಗಿ ಕಲಬುರಗಿ ಜಿಲ್ಲೆಯ ರೈತರು ಸಂಪೂರ್ಣ ಬಂದ್ ಇಟ್ಕೊಂಡು ಎಲ್ಲ ಸಂಯುಕ್ತ ಆಶ್ರಯ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ಆ, ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಈ ಆ, ಬಂದ್ ಆ, ಬಂದ್ಗೆ ತಾವೆಲ್ಲ ರೈತರು ಬಂದು ಯಶಸ್ವಿಗೊಳಿಸ್ಬೇಕಂತ ನಾ ಈ ರೈತ ಬ- ಬಾಂಧವರಲ್ಲಿ ಮನವಿ ಮಾಡಿಕೊಳ್ತೇನೆ. ಶಿವರಾಜ್ ಪಾಟೀಲ್ ಗೊಣಗಿ. ಸಮೀಪ. ಸಮೀಪ.